ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಎಚ್ ಮಂಜುಳಾ ಆಯ್ಕೆ. ತಾಲೂಕಿನ ವೈಎನ್ ಹೊಸಕೋಟೆ ಹೋಬಳಿಯ ಪೋತಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಎಚ್ ಮಂಜುಳಾರವರು ಹದಿನೈದು ಸದಸ್ಯರ ಬೆಂಬಲ ಪಡೆಯುವುದರೊಂದಿಗೆ ಆಯ್ಕೆಯಾಗಿದ್ದಾರೆ. ಹಿಂದಿನ ಅಧ್ಯಕ್ಷರಾದ ಅಶ್ವಿನಿ ಅವರ ವಿರುದ್ಧ ಹದಿಮೂರು ಸದಸ್ಯರು ಅವಿಶ್ವಾಸ ನಿರ್ಣಯ ಮಂಡಿಸಿದ್ದರಿಂದ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಪೋತಗಾನಹಳ್ಳಿ ಗ್ರಾಮದ ಎಚ್ ಮಂಜುಳಾರವರು ನಾಮಪತ್ರ ಸಲ್ಲಿಸಿದರು. ಇವರ ವಿರುದ್ಧವಾಗಿ ಅಶ್ವಿನಿ ಎಂಬ ಅಭ್ಯರ್ಥಿಯು ನಾಮಪತ್ರ ಸಲ್ಲಿಸಿದ್ರು. ಒಟ್ಟು ಹದಿನೆಂಟು ಸದಸ್ಯರನ್ನ ಹೊಂದಿದ್ದು, ಇದರಲ್ಲಿ ಹದಿನೈದು ಮತಗಳು ಮಂಜುಳಾರವರು ಪಡೆದರೆ ಅಶ್ವಿನಿ ಅವರು ಮೂರು ಮತಗಳನ್ನ ಗಳಿಸಿದ್ರಿಂದ ತಹಸೀಲ್ದಾರ್ ವರದರಾಜು ಅವರು ಚುನಾವಣಾ ಪ್ರಕ್ರಿಯೆ ಪೂರ್ಣಗೊಳಿಸಿ ಎಚ್ ಮಂಜುಳಾ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಅಧಿಕಾರ ವಹಿಸಿಕೊಟ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶೈಲಜಾ, ಸದಸ್ಯರಾದ ಚೆನ್ನಾರೆಡ್ಡಿ, ಸುಬ್ಬಪ್ಪ, ನರಸಿಂಹಮೂರ್ತಿ, ರಾಮಾಂಜಿ, ಜ್ಯೋತಿ, ಆನಂದ್, ರವಿ, ನಾಗಮ್ಮ, ಸ್ವಾತಿ, ಪುಟ್ಟಮ್ಮ, ಪಾರ್ವತಮ್ಮ, ರಾಮಾಂಜನಮ್ಮ ಮುಖಂಡರು ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
ಅಧ್ಯಕ್ಷರಾದ ನಾನು ಇಂದು ಆ, ನಮ್ಮ ಗ್ರಾಮ ಪೋತನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆ ನಡೆದಿರುತ್ತದೆ. ಈ ಒಂದು ಅಧ್ಯಕ್ಷರ ಚುನಾವಣೆಯಲ್ಲಿ ನಾನು ಅಧ್ಯಕ್ಷೆಯಾಗಿ ಆಯ್ಕೆ ಆಗಿರುತ್ತೇನೆ. ನನ್ನನ್ನು ಹದಿನೈದು ಮತಗಳನ್ನು ಪಡೆದು ಅಧ್ಯಕ್ಷ ಆಗಿರುತ್ತೇನೆ. ಈ ಒಂದು ನನ್ನ ಗೆಲುವಿಗೆ ಕಾರಣರಾದ ಸರ್ವ ಸದಸ್ಯರಿಗೂ ನಾನು ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೂ ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ, ನಮ್ಮ ಕಾರ್ಯಕರ್ತರಿಗೂ, ಪ್ರತಿಯೊಬ್ಬರಿಗೂ ಸಹ ನಾನು ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿ ನಾನು ಈ ಇವತ್ತು ಈ ಒಂದು ಚುನಾವಣೆಯಲ್ಲಿ ಅಧ್ಯಕ್ಷೆಯಾಗಿ ಗೆಲುವನ್ನು ಸಾಧಿಸಿಕೊಂಡಿದ್ದೀನಿ ಅಂತಂದರೆ ಅದು ಶ್ರೀಯುತ ವೆಂಕಟರಮಣಪ್ಪ ದೊಡ್ಡಪ್ಪ ಅವರಿಂದ ಮತ್ತು ವೆಂಕಟೇಶ್ ಅಣ್ಣನವರ ಆಶೀರ್ವಾದದಿಂದ ನಾನು ಅಧ್ಯಕ್ಷ ಸ್ಥಾನಕ್ಕೆ ಗೆಲುವನ್ನು ಸಾಧಿಸಿಕೊಂಡಿದ್ದೇನೆ. ಮುಂದೆ ಯಾವುದೇ ತೊಂದರೆ ಇರದಂತೆ ಅಭಿವೃದ್ಧಿಯ ಕಾರ್ಯಗಳನ್ನು ನಡೆಸಿಕೊಂಡು ಹೋಗುವಂತೆ ಕೇಳಿಕೊಳ್ಳುತ್ತೇನೆ ಎಲ್ಲರಿಗೂ.
ಡಿಸೆಂಬರ್ ಹತ್ತೊಂಬತ್ತರಂದು ಅವಿಶ್ವಾಸ ನಿರ್ಣಯ ಮಾನ್ಯ ಉಪವಿಭಾಗಾಧಿಕಾರಿಗಳು ಬಂದು ಕೊಡಿಸಿದರು. ಅಶ್ವಿನಿ ಅಮ್ಮವರು ಕೋರ್ಟ್ಗೆ ಹೋಗಿ ಅದನ್ನು ಸ್ಟೇ ತಂದಿದ್ದರು ಅಧ್ಯಕ್ಷ ಸ್ಥಾನ. ತದನಂತರ ಮತ್ತೆ ಕೋರ್ಟಲ್ಲಿ ವಿಫಲವಾಗಿ ಆಪೋಸಿಟ್ ಇವರು ಅಧ್ಯಕ್ಷ ಚುನಾವಣೆಗೆ ಮತ್ತೆ ಉಪ ಉಪವಿಭಾಗಾಧಿಕಾರಿಗಳು ಸೂಚನೆ ಕೊಟ್ಟರು. ಸೂಚನೆ ಕೊಟ್ಟ ತಕ್ಷಣ ಮಾನ್ಯ ತಹಸೀಲ್ದಾರ್ ಅವರು ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ನಿಗದಿಗೊಳಿಸಿ ಇಂದು ಚುನಾವಣೆ ನಡೆಸಿದರು, ಅಧ್ಯಕ್ಷರ ಚುನಾವಣೆ. ಈ ಚುನಾವಣೆಯಲ್ಲಿ ಮಂಜುಳಾ ಹೆಚ್, ಶ್ರೀಮತಿ ಮಂಜುಳಾ ಹೆಚ್ ಅನ್ನೋರು ಹದಿನೈದು ಮತಗಳಿಂದ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅಶ್ವಿನಿ ಅಮ್ಮ ಅವರಿಗೆ ಮೂರು ಮತಗಳು ಬಂದವು. ಸೊ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಮಂಜುಳಾ ಹೆಚ್ ರವರು ಇಂದಿನಿಂದ ಅಧಿಕಾರವನ್ನು ಸ್ವೀಕರಿಸಿದರು.